ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತು ಒಂದು ಬಿಗ್ ಅಪ್ಡೇಟ್ ಅಂತಂದರೆ ಬೈಕ್ ಟ್ಯಾಕ್ಸಿ ಬಗ್ಗೆ ನೋಡಿ ಸ್ನೇಹಿತರೆ, ಸುಮಾರು ಜನ ಎಲ್ಲರೂ ಕೂಡ ಮೆಸೇಜನ್ನು ಮಾಡಿ, ಅಣ್ಣ ಏನಾಯಿತು ಇವತ್ತಿನ ಚರ್ಚೆ, ವಿಡಿಯೋ ಮಾಡಿ ಹಾಕಿ ಅಂತೇಳಿ ಸುಮಾರು ಜನ ಕೇಳ್ತಾಯಿದ್ರಿ. ಹಾಗಾಗಿ ಒಂದು ನಾನು ಗಾಡಿಯನ್ನು ಓಡಿಸ್ತಾ ಇದ್ದೆ, ಹಾಗಾಗಿ ವಿಡಿಯೋನ ಮಾಡೋಕ್ಕಾಗಿರಲ್ಲ. ಈಗ ನಿಲ್ಲಿಸಿ ನಾನು ಕೂಡ ಮಾಹಿತಿಗಳನ್ನು ತೊಗೊಂಡು ಹಾಗಾಗಿ ನಿಮಗೆ ತಿಳ್ಸೋಕೆ ಬಯಸ್ತಾ ಇದ್ದೀನಿ. ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನೋಡಿ, ಪ್ರತಿ ವಾದಗಳು ವಿವಾದಗಳು ಬೈಕ್ ಟ್ಯಾಕ್ಸಿ ಅಂತಂದರೆ ಪರ ವಿರೋಧ ಯಾವ ರೀತಿಯಾಗಿ ಇತ್ತು ಅಂತಂದರೆ ಇವತ್ತು ಭಾಳ ಒಂದು ಅಂತಂದರೆ ಸುಮಾರು ವಿಚಾರದ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅಂತಂದರೆ ಪ್ರತಿವಾದಿಗಳು ಮತ್ತು ವಾದಿಗಳು ಯಾವ ರೀತಿಯಾಗಿ ಅಂತಂದರೆ ಆಟೋ ಚಾಲಕರು ಯಾವ ರೀತಿಯಾಗಿ ಪ್ರಾಮಾಣಿಕವಾಗಿ ಸೇವೆಯನ್ನು ಸಾರ್ವಜನಿಕರಿಗೆ ಕೊಡ್ತಾ ಇದ್ದಾರೆ, ಅವರ ವರ್ತನೆ ಯಾವ ರೀತಿಯಾಗಿದೆ ಅಂತೇಳಿ ಇದ್ರ ಬಗ್ಗೆ ಸುಮಾರು ಅಂತಂದರೆ ಮೈನು ಹೈಕೋರ್ಟು ಏನು ಮುಖ್ಯ ನ್ಯಾಯಾಧೀಶರಿದ್ದಾರೆ ಅವರೇ ಒಂದು ಪ್ರಶ್ನೆ ಮಾಡಿದ್ದಾರೆ. ನೀವು ಯಾವ ರೀತಿಯಾಗಿ ಕಮ್ಮಿ ರೇಟ್ನಲ್ಲಿ ಸಾರ್ವಜನಿಕರಿಗೆ ಸೇವೆ ಕೊಡ್ತಾ ಇದ್ದೀರಾ, ಪ್ರಾಮಾಣಿಕವಾಗಿ ಕೊಡ್ತಾ ಇದ್ದೀರಾ, ನಿಮ್ಮ ವರ್ತನೆ ಹೇಗಿದೆ ಅಂತೇಳಿ ಮೇನು ಜಡ್ಜೆ ಈ ಮಾತನ್ನು ಕೇಳಿದ್ದಾರೆ. ಆಟೋ ಚಾಲಕರು ಇವತ್ತು ಈ ಪರಿಸ್ಥಿತಿಗೆ ಕಾರಣ, ಈ ರೀತಿಯಾಗಿ ಆಗೋದಕ್ಕೆ ಕಾರಣ ಆಟೋ ಚಾಲಕರ ವರ್ತನೆ, ಅವರ ಒಂದು ಒಂಥರ ಹಾವಭಾವ ಯಾವ ರೀತಿಯಾಗಿ ಸಾರ್ವಜನಿಕರ ಹತ್ರ ಒಂದು ಗುಂಡಾವರ್ತನೆಯನ್ನು ತೋರಿಸ್ತಾರೆ ಅನ್ನೋದು ಇವತ್ತಿನ ಪರಿಸ್ಥಿತಿಗೆ ಮಾಡ್ಕೊಂಡಿರುವಂಥ ಅಂತಂದರೆ ಆಟೋ ಚಾಲಕರ ಮಾಡ್ಕೊಂಡಿರುವಂತಹ ಈ ಒಂದು ನಿರ್ಲಕ್ಷ್ಯತನದಿಂದ ಈ ರೀತಿಯಾಗಿ ಸಮಸ್ಯೆಗಳು ಉಂಟಾಗಿದೆ. ಆಟೋ ಚಾಲಕ ಸಾರ್ವಜನಿಕರು ಏನು ಹೇಳ್ತಾರೆ ಅಂತಂದರೆ ವಾದ ವಿವಾದ ಮಾಡಬೇಕಾದ್ರೆ, ಇಲ್ಲ ಆಟೋ ಚಾಲಕರು ಕರೆದ ಕಡೆ ಬರಲ್ಲ, ದುಬಾರಿ ಹಣವನ್ನು ಕೇಳ್ತಾರೆ, ಏನಾದರೂ ಕೂಡ ಒಂದು ಸ್ವಲ್ಪ ಸಣ್ಣ ಪುಣ್ಣ ಗಲಾಟೆ ಏನಾದರೂ ಆಯಿತು ಅಂತಂದರೆ ಡೈರೆಕ್ಟ್ ಗುಂಡಾವರ್ತನೆಯನ್ನು ತೋರ್ಸೋಕೆ ಬರ್ತಾರೆ, ಏನೋ ಒಂಥರ ಸ್ಥಳದಲ್ಲೇ ಒಂಥರ ಏನೋ ಒಂದು ರೀತಿಯಲ್ಲಿ ಕ್ರಿಯೇಟ್ ಮಾಡ್ತಾರೆ. ಈ ರೀತಿಯಾಗಿ ಸಾರ್ವಜನಿಕರ ವಲಯಲ್ಲಿ ಒಂಥರ ಬೇರೆ ರೀತಿಯಾಗಿ ಆಟೋ ಚಾಲಕರ ಬಗ್ಗೆ ಒಂದು ವಿವಾದಗಳಂತಂದರೆ ಸೃಷ್ಟಿಯಾಗ್ಬಿಟ್ಟಿದೆ. ಅಂತಂದರೆ ಯಾರು ಕೂಡ ಇವತ್ತು ಆಟೋ ಚಾಲಕ ಒಬ್ಬ ಪ್ರಾಮಾಣಿಕ ಅನ್ನೋದು ಯಾರು ಕೂಡ ನಂಬಲು ಅಸಾಧ್ಯ. ಸಾರ್ವಜನಿಕ ಇಲ್ಲ ಆಟೋ ಚಾಲಕ ಒಳ್ಳೆಯವರು ಅಂತಂದರೆ ಏನು 3 ಲಕ್ಷ ಆಟೋ ಚಾಲಕರು ಇದ್ದಾರೆ, ಆ 3 ಲಕ್ಷದಲ್ಲಿ ಕಮ್ಮಿ ಅಂತಂದರೆ ಒಂದು 50,000 20,000 ಈ ರೀತಿಯಾಗಿ ಪ್ರಾಮಾಣಿಕವಾಗಿ ಇದ್ದಾರೆ. ಇನ್ನು ಮಿಕ್ಕಿದವರೆಲ್ಲರೂ ಕೂಡ ಕರೆದ ಕಡೆ ಬರಲ್ಲ. ಅಗ್ರಿಗೇಟರ್ಗ ಮೊಬೈಲ್ ಯಾವಾಗ ಆ್ಯಪ್ಗಳನ್ನು ಹಾಕ್ಕೊಂಡು ಅವರು ಏನು ಟಿಪ್ಸ್ಗಳು ಕೊಡ್ತಾರೆ, ಏನು ಈಗ ಮಿನಿಮಮ್ ಇರೋ ಚಾರ್ಜಿಗೆ ಮೀಟ್ರ್ ಹಾಕ್ಕೊಂಡು ಯಾರೂ ಬರಲ್ಲ. ಅಗ್ರಿಗೇಟರ್ ಸಂಸ್ಥೆಗಳು 50 ರೂಪಾಯಿ 60 ರೂಪಾಯಿ ಕೊಡೋದಕ್ಕೆ ಕಾಯ್ಕೊಂಡು ಕೂತಿರ್ತಾರೆ. ಈ ರೀತಿಯಾಗಿ ಆಗಿರೋದಕ್ಕೆ ನಮಗೆ ಬೈಕ್ ಟ್ಯಾಕ್ಸಿ ಅವಶ್ಯಕತೆ ಇದೆ ಅಂತೇಳಿ ಸಾರ್ವಜನಿಕರ ವಲಯಲ್ಲಿ ಅಂತಂದರೆ ಈ ರೀತಿಯಾಗಿ ಚರ್ಚೆ ಆಗ್ತಾಯಿದೆ ಅಂತ ಹೇಳಿ ಕೋರ್ಟಲ್ಲಿ ವಾದ ಮಾಡಿದ್ದಾರೆ. ಅಂತಂದರೆ ಈ ಸತಿ ಸಿಕ್ಕಾಪಟ್ಟೆ ವಿಷಯಗಳನ್ನು ಚರ್ಚೆ ಮಾಡಿದ್ದಾರೆ, ಯಾವ ರೀತಿಯಾಗಿ ಇದೆ ಆಟೋ ಚಾಲಕರು ವರ್ತನೆ ಅಂತ ಅಂದರೆ.
ಅಲ್ಲ ರೀ, ಮೇಯ್ನು ನ್ಯಾಯಮೂರ್ತಿನೇ ಅಂತಂದರೆ ನ್ಯಾಯಾಧೀಶರೇ ಯಾವ ರೀತಿಯಾಗಿ ವರ್ತನೆ ಇದೆ, ಪ್ರಾಮಾಣಿಕವಾಗಿ ನೀವು ಕೊಡ್ತಾ ಇದ್ದೀರ ಸೇವೆ ಅಂತೇಳಿ ಅವರೇ ಒಂದು ಪ್ರಶ್ನೆ ಮಾಡಿ ಕೇಳ್ತಾರೆ ಅಂತ ಅಂದರೆ, ನಮ್ಮ ಆಟೋ ಚಾಲಕರ ವರ್ತನೆ ಅವ್ರಿಗೆ ಎಲ್ಲಿ ಗಂಟ ಮುಟ್ಟಿದೆ ಅನ್ನೋದನ್ನು ಕೂಡ ನೀವು ಯೋಚನೆ ಮಾಡಬೇಕಾಗ್ತದೆ. ಇವತ್ತು ಈ ರೀತಿಯಾಗಿ ಒಂದು ಘಟನೆಯನ್ನು ನಡೆಸ್ಕೊಳ್ಳಿಕ್ಕೆ ಈ ರೀತಿಯಾಗಿ ಆಗಿರುವಂಥದ್ದು ಎಲ್ಲ ಮೂಲ ಕಾರಣ ಆಟೋ ಚಾಲಕರು. ಇವತ್ತು ಎಲ್ಲೆಲ್ಲಿ ಯಾವ ರೀತಿಯಾಗಿ ಗುಂಡಾವರ್ತನೆ ಮಾಡ್ತಾರಂಥದ್ದು ದಯಮಾಡಿ ನಾವು ಪೊಲೀಸ್ ಇಲಾಖೆಗೆ ಮನವಿ ಮಾಡ್ಕೊಳ್ತೇವೆ. ಈ Yeshwanthpur railway station, Majestic, SMVT railway station, KR Puram ಮತ್ತು ಈ ಬೆಳಗಿನ ಜಾವ ಬಸ್ ಬರುವಂತಹ ಈ ಟೈಮ್ಗಳಲ್ಲಿ ಈ ರೀತಿಯಾಗಿ ಮಾಡೋದ್ರಿಂದ ಇರೋಬರ ಆಟೋ ಚಾಲಕರಿಗೆಲ್ಲರೂ ಕೂಡ ಕೆಟ್ಟ ಹೆಸರು ಉಂಟಾಗಿದೆ ಸ್ನೇಹಿತರೆ. ಈ ರೀತಿಯಾಗಿ ವಾದ ವಿವಾದಗಳು ಕೋರ್ಟಲ್ಲಿ ಆಗಿರುವಂಥದ್ದು ಈ ವಿಷಯಗಳು ತಿಳ್ಕೊಳ್ಳಿ. ಹಾಗಾಗಿ ಈ ಒಂದು ನಡೆದಿರುವಂಥದ್ದು ಅಂತಂದರೆ ಅಗ್ರಿಗೇಟರ್ ಸಂಸ್ಥೆಗಳಿಂದನೂ ಕೂಡ ವಾದ ವಿವಾದ ಆಗಿದೆ. ಈಗ ಸರ್ಕಾರಿ ವಕೀಲರು ಏನಿದ್ದಾರೆ, ಇವರು ಆಟೋ ಚಾಲಕರ ನೇಮಿಸಿದ್ರು, ಇವ್ರದ್ರಿಂದನೂ ವಾದ ವಿವಾದ ಆಗಿದೆ ಅಂತ ಅಂದರೆ ಅಗ್ರಿಗೇಟರ್ ಸಂಸ್ಥೆಗಳು ಬೈಕ್ ಟ್ಯಾಕ್ಸಿಯವರು ಏನು ಹೇಳ್ತಾ ಇರೋದು ಅಂತಂದರೆ ಆಟೋ ಚಾಲಕರೆಲ್ಲರೂ ಕೂಡ ಒತ್ತಡವನ್ನು ಏರಿ ಅಂತಂದರೆ ನಮ್ಮ ರಾಜ್ಯಕ್ಕೆ ಬೈಕ್ ಟ್ಯಾಕ್ಸಿ ಬೇಡ ಅಂತೇಳಿ ಒತ್ತಡವನ್ನು ಏರಿ ಸಾರ್ವಜನಿಕರು ಅಂತಂದರೆ ಸಾರಿಗೆ ಸಚಿವರು ಇವರೆಲ್ಲರೂ ಕೂಡ ಈ ರೀತಿಯಾಗಿ ಒತ್ತಡ ಏರಿ ಈ ರೀತಿಯಾಗಿ ಒಂದು ಮಾಡಿದ್ದಾರೆ ಅಂತೇಳಿ, ಇಲ್ಲ ನಮಗೆ ಅವಕಾಶ ಬೇಕೇ ಬೇಕು ಅಂತೇಳಿ ಅಗ್ರಿಗೇಟರ್ ಸಂಸ್ಥೆಗಳು ವಾದ ಪ್ರತಿವಾದಗಳನ್ನು ಮಾಡಿದಾರಂತೆ. ಅಂತಂದರೆ ಕೆಲವೊಂದು ಚಾಲಕರು ಅಂತಂದರೆ ಆಟೋ ಚಾಲಕರ ಅಂತಂದರೆ ಇವ್ರು ಮಾಡುವಂತಹ ಕೆಲವೊಂದು ಅವಘಡಗಳು ಸಾರ್ವಜನಿಕರ ವಲಯಲ್ಲಾಗಿರ್ಬೋದು, ಯಾವ ರೀತಿಯಲ್ಲಿ ಅವುಗಳನ್ನು ತಗೊಂಡೋಗಿ ಜಡ್ಜ್ ಮುಂದೆ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ವರ್ತನೆ ಇದೆ, ಆಟೋ ಚಾಲಕರು ಪ್ರಾಮಾಣಿಕವಾಗಿ ಸೇವೆಯನ್ನು ಕೊಡ್ತಾ ಇಲ್ಲ ಅಂಥೇಳಿ ಈ ರೀತಿಯಾಗಿ ಎಲ್ಲ ರೀತಿಯಾಗಿ ತಗೊಂಡೋಗಿ ಇಟ್ಟಿದ್ದಾರೆ ಅಂತಂದರೆ ವಾದ ವಿವಾದಗಳನ್ನು ಅಂತಂದರೆ ಎಲ್ಲ ಬೈಕ್ ಟ್ಯಾಕ್ಸಿದ ಬಗ್ಗೆ ವಾದ ವಿವಾದ ಪ್ರತಿವಾದ ಎಲ್ಲ ಆಗಿದೆಯಂತೆ. ಅಂತಂದರೆ ನೆಗೆಟಿವ್ನು ಬರ್ಬೋದು, ಇಲ್ಲ ಪಾಸಿಟಿವ್ನು ಬರ್ಬೋದು, ಅದನ್ನು ಹೇಳೋಕ್ಕಾಗಲ್ಲ. ಮುಂದಿನ ಇರಂಗ್ ಡೇಟನ್ನು ಕೂಡ ಇನ್ನೂ ಕೂಡ ಘೋಷಣೆ ಮಾಡಿಲ್ಲ, ಅದು ಯಾವಾಗ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈ ರೀತಿಯಾಗಿ ಆಗಿದೆಯಂತೆ ಸ್ನೇಹಿತರೆ. ನೋಡೋಣ, ಎಲ್ಲರೂ ಕೂಡ ಇಲ್ಲ ಬೈಕ್ ಟ್ಯಾಕ್ಸಿ ಸಂಪೂರ್ಣವಾಗಿ ನಿಂತೋಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದು ಜಡ್ಜ್ ಕೈಲಿದೆ, ನೋಡೋಣ, ಕಾದು ನೋಡೋಣ ಯಾವ ರೀತಿಯಾಗಿ ಅಂತ. ನಾನು ಏನೂ ಕೂಡ ಹೇಳೋಕೆ ಹೋಗಲ್ಲ ಅಂತಂದರೆ ಅದ್ರ ಬಗ್ಗೆ ಅಂತಂದರೆ ಯಾವ್ಯಾವ ಥರ ವಾದ ವಿವಾದಗಳನ್ನು ಮಾಡಿದ್ದಾರೆ ಕೆಲವೊಂದು ಅಂಶಗಳನ್ನು ನಿಮ್ಮ ಹತ್ರ ಹೇಳಿದ್ದೇನೆ. ಈಗಲೂ ಕಾಲ ಮಿಂಚಿಲ್ಲ, ಎಲ್ಲರೂ ಕೂಡ ಪರಿವರ್ತನೆ ತಗೊಳ್ಳಿ, ಸಾರ್ವಜನಿಕರಿಂದ ಒಳ್ಳೆ ಸೌಜನ್ಯದಿಂದ ನಡ್ಕೊಳ್ಳಿ ಆಟೋ ಚಾಲಕರು. ಇಲ್ಲ ಅಂತ ಅಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ತೊಂದರೆ ಕಟ್ಟಿಟ್ಟ ಬುತ್ತಿ. ಇವತ್ತು ನಮಗೆ ಬಿಸ್ನೆಸ್ ಆಗ್ತಾಯಿಲ್ಲ, ಮತ್ತೊಂದು ಆಗ್ತಾಯಿಲ್ಲ ಅಂತೇಳಿ ನೀವು ಅಳುವನ್ನು ತೋಡ್ಕೊತಾ ಇದ್ದೀರಾ. ಅಳುವನ್ನು ತೋಡ್ಕೊಳ್ಳಿಕ್ಕೆ ಯಾರು ಕಾರಣ, ಯಾರು ಕಾರಣಕರ್ತರು ಅನ್ನೋದು ನಿಮ್ಮ ಆತ್ಮಾಲೋಚನೆಯನ್ನೇ ನೀವು ಮಾಡ್ಕೊಳ್ಳಿ. ಇವತ್ತು ಅಗ್ರಿಗೇಟರ್ ಸಂಸ್ಥೆಗಳು 20 ರೂಪಾಯಿ ಜಾಸ್ತಿ ಕೊಡ್ತಾರೆ, 50 ರೂಪಾಯಿ ಜಾಸ್ತಿ ಕೊಡ್ತಾರೆ ಅಂತ ಹೇಳಿ ಎಲ್ಲರೂ ಕೂಡ ಅಡಿಕ್ಟ್ ಆಗಿ ಇವತ್ತು ಚಾಲಕರು ಕೂಡ ಮೀಟ್ರನ್ನು ಯಾರೂ ಕೂಡ ಹಾಕಲ್ಲ. ಆ ಮೊಬೈಲಿಂದ ಡ್ಯೂಟಿ ಬರುತ್ತೆ, ಅದ್ರಲ್ಲಿ ಹೊಡ್ಕೊಂಡು ಹೋಗೋಣ ಅಂತ ಈ ರೀತಿಯಾಗಿ ಕಾಯ್ತಾ ಇರ್ತೀರ. ಯಾರೋ ಒಬ್ಬ ಆಟೋ ಅಂತ ಬಂದು ಕೇಳಕ್ಕೆ ಬಂದರೆ ಇಲ್ಲ ಬರಲ್ಲ, 200 ರೂಪಾಯಿ ಆಗುತ್ತೆ, 300 ರೂಪಾಯಿ ಆಗುತ್ತೆ, ಕೊಡ್ತೀರಾ? ಈ ರೀತಿಯಾಗಿ ಸಾರ್ವಜನಿಕರು ಏನು ಮಾಡ್ತಾರಾಗ ಬೈಕ್ ಟ್ಯಾಕ್ಸಿ ಕಡೆ ಒಲವನ್ನು ತೋರಿಸ್ತಾರೆ. ಹಾಗಾಗಿ ನೀವು ಮಾಡಿರುವಂಥ ನಿರ್ಲಕ್ಷ್ಯತನದಿಂದ ಬೈಕ್ ಟ್ಯಾಕ್ಸಿಗೆ ಅತಿ ಹೆಚ್ಚು ಜನ ಇವತ್ತು ನೀವು ಮಿನಿಮಮ್ ಆಗಿರೋ ಚಾರ್ಜಿಗೆ ನೀವು ಹೋಗಲ್ಲ. ಬೈಕ್ ಟ್ಯಾಕ್ಸಿಯವರು 50 ರೂಪಾಯಿ 60 ರೂಪಾಯಿ ಈ ರೀತಿಯಾಗಿ ಮಾಡ್ಕೊಂಡು ಸಾರ್ವಜನಿಕರ ಇರ್ತಾ ಒಳ್ಳೆ ಪ್ರಶಂಸೆ ತಗೊಂಡಿದ್ದಾರೆ. ಹಾಗಾಗಿ ಸಾರ್ವಜನಿಕರ ವಲಯಲ್ಲಿ ಬೈಕ್ ಟ್ಯಾಕ್ಸಿ ನಮಗೆ ಬೇಕು ಅಂತೇಳಿ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಈ ರೀತಿಯಾಗಿ ಮಾಡ್ಕೊಂಡಿರೋದಕ್ಕೆ ಈ ಥರ ಸಮಸ್ಯೆ ಆಗಿದೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಈಗ ಯಾವ ರೀತಿಯಾಗಿ ಬುದ್ಧಿ ಕಲ್ತ್ಕೋತೀರಾ, ಯಾವ ರೀತಿಯಾಗಿ ಸಾರ್ವಜನಿಕರ ಸೇವೆ ಕೊಡ್ತೀರಾ ಅನ್ನೋದು ನೀವು ತಿಳ್ಕೊಳ್ಳಿ. ಇಲ್ಲ ಅಂತ ಅಂದರೆ ಇದೇ ರೀತಿಯಾಗಿ ಈ ಕೋರ್ಟ್ ತೀರ್ಪು ಏನು ಬರುತ್ತೆ ಅದ್ರ ನಿಟ್ಟಿನಲ್ಲಿ ಬೇರೆ ರೀತಿಯಾಗಿ ಅಗ್ರಿಗೇಟರ್ ಸಂಸ್ಥೆಗಳು ಬೇರೆ ರೀತಿಯಾಗಿ ಒಂದು ಪ್ಲ್ಯಾನನ್ನು ಮಾಡಿ ಮತ್ತೆ ಏನಾದರೂ ಕೂಡ ಬೈಕ್ ಟ್ಯಾಕ್ಸಿನ ಯಾವುದೋ ಒಂದು ಪ್ರತಿರೂಪದಲ್ಲಿ ತರ್ಬೋದು ಅನ್ನೋದು ನನ್ನ ಒಂದು ಆಲೋಚನೆ. ಏಕೆಂತಂದರೆ ಇವತ್ತು ನಾವು ಸೇವೆಯನ್ನು ಏನು ಕೊಡ್ತಾ ಇದ್ದೀವಿ, ಸಾರ್ವಜನಿಕರ ತೀರ್ಮಾನವೇ ಅಂತಿಮ ತೀರ್ಮಾನ ಆಗುವಂತಹ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಅಪ್ಡೇಟು ಇಷ್ಟ ಆಗಿತ್ತು. ಇನ್ನೂ ಕೂಡ ಮುಂದಿನ ಬೈಕ್ ಟ್ಯಾಕ್ಸಿದು ಇದು ಯಾವುದು ಇರಂಗು ಕೂಡ ಇನ್ನೂ ಅನೌನ್ಸ್ಮೆಂಟ್ ಆಗಿಲ್ಲ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ನಾನು ಹಾಕಿರ್ತೀನಿ ಸ್ನೇಹಿತರೆ. ಇಷ್ಟ ಆಗಿತ್ತು, ಹಾಗಾಗಿ ನಾವು ವಿಡಿಯೋವನ್ನು ತಿಳಿಸ್ಕೊಟ್ಟಿದ್ದೀನಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರೂ ಕೂಡ ಧನ್ಯವಾದಗಳು. ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.